ನಾವು ಮೂರು ಮೂರು ಗೆಲ್ತೀವಿ ಹೀಗೆ ಅಲ್ಲಿ ಎಲ್ಲ ಸ್ಪಂದನೆ ನೋಡಿದರೆ ಮೂರು ಕಡೆ ಗೆಲ್ತೀವಿ ಇದೆ

ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಇಲ್ಲ ಚರ್ಚೆನೂ ಆಗಿ ಹೇಳಿದ್ರು ಎಲ್ಲಿ ಕೇಳಿದ್ರು ನಾನು ಹೇಳಿದೆ ಚುನಾವಣೆಗೆ ನೋಡೋಣಪ್ಪ ಚುನಾವಣೆ ಪರಿಶೀಲನೆ ಮಾಡೋಣ

ಆರೋಪಗಳು ಔಷಧಿಗಳು ವರದಿ ವರದಿ ಪ್ರಕಾರ ಏನಾಗಿದೆ ಟಿ ಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿ ಏನು ಹೇಳ್ತಾರೆ ಕಿಟ್ ಪರ್ಚೇಸ್ ಮಾಡಿ ಅದು ಎರಡು ಎರಡು ಸಾವಿರದ ನೂರ ಇರ್ತಕ್ಕಂಥದ್ದು ಮುನ್ನೂರು ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟು ಪರ್ಚೇಸ್ ಮಾಡಿ ಏನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋದು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ಹೇಳಿದ್ದಾರೆ ಫಿಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏಳ್ನೂರು ಕೋಟಿ ಮಾಡ್ಬೋದು ಒಂದೇ ಒಂದು ರೂಪಾಯಿ ಮಾಡಿದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಫ್ರಮ್ ಪಾಲಿಟಿಕ್ಸ್ ರಿಟೈರ್ ಆಗ್ತಾರ ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಕ್ಕೆ ಒಂದು ಇತಿಮಿತಿ ಇಲ್ಲಿ ಟಾರ್ಗೆಟ್ ಕರ್ನಾಟಕ ಗವರ್ಮೆಂಟ್ ಟಾರ್ಗೆಟ್ ಮಾಡ್ತಾರೆ

ನೀನು ಕೇಳ್ತಾ ಇದ್ದೀಯ ಇಲ್ಲ ಕೊಡ್ದೇದು ನೀನು ನಿನಗೆ ಹೇಳಿದ್ರ ವಿಚಾರ ಅಲ್ಲ ನೀನು ಕೇಳಿದ್ರ ಕೇಳ್ದೆ ಯಾಕೆ ಕೇಳ್ತಾ ಇದ್ದೀಯ ಅಯ್ಯೋ ರಾಜಕೀಯ ಪ್ರೋಸೆ ಅಲ್ಲ ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನಿಸ್ತಾ ಇದೆ ಈಗ ಏನು ಹೇಳಲ್ಲ ಅದು ಕಮೆಂಟ್ ಏನು ಮಾಡಲ್ಲ ಬಟ್ ಇಡೀ ಮೂಡ ಕೇಸ್ಗಳು ಎಕ್ವರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನ ಮಾಡ್ತೀವಿ

ಸೊಪ್ಪುರಿತೀವಿ ಭಂಗ ಮಾಡ್ತೀವಿ ಅಂತ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿ ಬಹಳ ಕಿತ್ತಂಗ್ ಚಿನ್ನಾಗಿದ್ದವ್ ಅವರಿಬ್ರು ಇರ್ತಕ್ಕಂಥ ಸಂಬಂಧ ಡಿಮ್ಯಾಂಡ್ ಗೊತ್ತಿದೆ ಮಾಡಿದರೆ ಹಿಂದುಳಿದವರು ಮಾಡಿದ್ದೀರಿ ಪರಿಶಿಷ್ಟ ಜಾತಿ ಪರಿಶಿಷ್ಟರು ನಮಗೂ ಮಾಡಿ ಅಂತ ಕೇಳಿ ಬಟ್ ಆ ಥರದ್ದು ಏನೋ ತೀರ್ಮಾನ ಆಗಿದೆ ಅವರಿಗೆ ಹೋಮವಾದ ಮಾಡದೇ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೇ ಹಿಂದೂ ಮುಸಲ್ಮಾನರ ಮುಂದೆ ಜಗಳ ತರದೇ ಅವ್ರ ಬಗ್ಗೆ ಬೆಂಕಿ ಇಡೋದೇ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ ಎಲ್ಲರೂ ಕೂಡ ಸೋದರ ತುದಿಯಿಂದ ಬಾಳ್ಬೇಕು ಅಂತ ಯಾವಾಗ ಸರ್ ನಿನ್ನೆ ನಿನ್ನೆ ಅನಿಲ್ ಚಿಕ್ಕಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ವೇದಿಕೆಯಲ್ಲಿ ಹೇಳಿ ಅವರ ಅಭಿಪ್ರಾಯ ಸರ್ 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 ಮೂರು ಚುನಾವಣೆ ಸರ್